ರೀ, ನಮ್ಮನೆ Lakshmi ಡೆಕೋರೇಷನ್ ನೋಡಕ್ಕೆ ಎಷ್ಟು ಜನ ಬಂದಿದ್ರು ಗೊತ್ತಾ?
ಹೌದಾ?
ಅಕ್ಕವ್ರೆ, ನಮ್ಮ ಮನೇಲೂ Lakshmi ಕೂರ್ಸಿದೀನಿ, ಅರ್ಶನ ಕುಂಕುಮ ಬಂದ್ಬಿಡಿ.
ಹಾ, ಬರ್ತೇವೆ.
ನೀವ್ ಒಳ್ಳೆ ಅಂತವ್ರ ಮನೆಗೆಲ್ಲ ಹೋಗೋದಿಕ್ ನಾವೇನ್ ಗತಿಗೆಟ್ಟಿದೀವ?
ಯಪ್ಪಾ, ಅಂತೋಳ್ ಮನೆಗೆಲ್ಲ Lakshmi ಒಲಿತಾಳ.
ನಿನಗೆ ಆಡಂಬರದ ಪೂಜೆನೆ ಆಗ್ಬೇಕಾ? ಮುಸ್ರೆ ತಿಕ್ಕೊಳ್ ಕೈಯಲ್ಲಿ ನೀನ್ ಪೂಜೆ ಮಾಡಿಸ್ಕೊಳಲ್ವಾ? ಅಮ್ಮ ಅಂತ ನಿನ್ನ ಕರ್ಕೊಂಡ್ ಬಂದಿದ್ದಕ್ಕೆ ಒಳ್ಳೆ ಮರ್ಯಾದೆ ಕೊಟ್ಟೆ. ನನ್ ಕೈಲಾಗದಿಷ್ಟ ಕಣಮ್ಮ, ಬರಂಗಿದ್ರೆ ಬಾ, ಬಿಡಾಗಿದ್ರೆ ಬಿಡು. ಏನು?
ಓ, ನಿನ್ ಮನೇಲೂ Lakshmi ಕೂರ್ಸಿದ್ಯಾ?
ಓ, ಅವರೆಲ್ಲ ಹೇಳ್ಬಿಟ್ರಾ? ಅದಕ್ಕೆ ನೀನು ಆಡ್ಕೊಳ್ಳೋದಕ್ ಬಂದ್ಬಿಟ್ಟಿದ್ಯಾ? ನನ್ನಂತ ಬಡವ್ರ ಮನೆಗೆ ಅರ್ಶನ ಕುಂಕುಮ ತಗೊಳ್ಳೋದಕ್ಕೆ ಯಾರು ಬರ್ಬೇಡಿ, ಹೋಗಿ.
ಮುಸ್ಸಂಜೆ ಹೊತ್ತಲ್ಲಿ ಮುತ್ತೈದೆ ಮನೆ ಬಾಗ್ಲಿಗೆ ಬಂದಾಗ ಅರ್ಶನ ಕುಂಕುಮನು ಕೊಡದೆ ಹಂಗೆ ಕಳಿಸ್ತೀಯಾ? ಸರಿ ಬಿಡು.
ಒಂದ್ ನಿಮಿಷ ಬನ್ನಿ. ಅಮ್ಮ, ಅಮ್ಮ, ನೀನು ಮನೆಗೆ ಬಂದಿದ್ದೆ.
ಇವಳು ಆಡಂಬರ ಕೊಲೆಯೋಳು. ತುಪ್ಪದಾರ್ತಿ ಮಾಡೋರ್ ಮನೆಗೆ ಹೋಗದೆ ತಪ್ಪಿ ಇಲ್ಲಿಗೇಕೆ ಬಂದಿದ್ದಾಳೆ ಅಂತ ಅನ್ಕೊಂಡಿದೀಯಾ? ನೀನು ತಪ್ಪದೇ ಪ್ರತಿ ಶುಕ್ರವಾರ ನನ್ನನ್ನ ಕರಿತಾ ಇದ್ದೆ. ಈ ಶುಕ್ರವಾರ ನಾನೇ ನಿನ್ನ ಮನೆಗೆ ಹುಡ್ಕೊಂಡು ಬಂದಿದ್ದೀನಿ. ಮನೆ ಬಾಗಿಲಿಗೆ ಬಂದಿರೋ ಮುತ್ತೈದೆಗೆ ಮಡ್ಲಕ್ಕೆ ಕೊಡೋದಿಲ್ವಾ?
ಕೊಡ್ತೀನಮ್ಮ.
ಕೊಡು. ಸದಾ ಕಾಲ ಸುಮಂಗಲಿಯಾಗಿ ಬಾಳು ಮಗಳೇ.
ಅಮ್ಮ.